ಪ್ರೇಕ್ಷಕರೆಲ್ಲರಿಗೂ ವಿಷ್ಣು ಪ್ರಕಾಶ್ mulleria ಮಾಡುವ ನಮಸ್ಕಾರಗಳು. mulleria vlogsನ ಇನ್ನೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತು March 9 ಆದಿತ್ಯವಾರ. ಮಧೂರು ದೇವಸ್ಥಾನದಲ್ಲಿ ಶ್ರಮದಾನ ಕೆಲಸಗಳು ನಡೀತಾ ಇವೆ.
ನಮಸ್ಕಾರ, ನಾನು ಪುರುಷೋತ್ತಮ ಅಂತ. ಇದು ಅಮ್ಮಂಗೋಡು ಶ್ರೀ ಮಹಾವಿಷ್ಣುಮೂರ್ತಿ ದೇವಸ್ಥಾನ ಕಮಿಟಿಯ ಅಮ್ಮಂಗೋಡು ಗೋಳಿಯಡ್ಕ ಕಮಿಟಿಯ ಪ್ರಾದೇಶಿಕ ಸಮಿತಿಯ ಸೆಕ್ರೆಟರಿ ನಾನು. ನಾವು ಕಳೆದ ತಿಂಗಳು ಒಂದು 22-23 ಜನ ಬಂದಿದ್ದು ಆಯಿತು. ಫುಲ್ ಕರಸೇವೆ ಮಾಡಿ ಹೋಗಿದ್ದೇವೆ. ಈಗ ಪುನಃ ಶ್ರಮದಾನಕ್ಕೆ ಬಂದಿದ್ದೇವೆ. ನಾವು 50-55 ಜನ ಇದ್ದೇವೆ ಇವತ್ತು ಶ್ರಮದಾನಕ್ಕೆ ಬಂದವರು. ನಾವು ದೇವರ ಒಂದು ಇಂಥ ಒಂದು ಭಾಗ್ಯ ಸಿಕ್ಕಿದ್ದಕ್ಕೆ ನಮಗೆ ಎಲ್ಲರ ಹತ್ರ thanks ಹೇಳ್ತೇವೆ. ಇದಕ್ಕೆ ಚಾನ್ಸ್ ಅವಕಾಶ ಕೊಟ್ಟ ಮಧುರ ದೇವಸ್ಥಾನದ ಕಮಿಟಿಗೂ, ಅದೇ ರೀತಿ ಬಂದ ಎಲ್ಲ ಶ್ರಮದಾನ ಮಾಡುವಂಥ ಎಲ್ಲರಿಗೂ ಸಹ ನಮ್ಮ ವತಿಯಿಂದ ಧನ್ಯವಾದ.
ಸರಿಸುಮಾರು 500ಕ್ಕಿಂತಲೂ ಹೆಚ್ಚು ಸೇವಾನಿರತ ಕಾರ್ಯಕರ್ತರು ಶ್ರಮದಾನವನ್ನು ಮಾಡ್ತಾ ಇದ್ದಾರೆ. ಮಧೂರು ದೇವಸ್ಥಾನಕ್ಕೆ ಹೋಗುವ ರಸ್ತೆಯ ಎರಡು ಬದಿಗಳಲ್ಲಿ ಬೆಳೆದು ನಿಂತಹ ಮರ ಗಿಡಗಳು ಹಾಗೆ ಕಾಡು ಪೊದೆಗಳನ್ನು ಕಡಿಯುವಂಥ ಕೆಲಸ ಒಂದು ಕಡೆ ನಡೆದರೆ, ಇನ್ನೊಂದು ಬದಿಯಲ್ಲಿ ದೇವಸ್ಥಾನದ ಸುತ್ತಲೂ ಸ್ವಚ್ಛತೆ ಮಾಡುವಂತಹ ಕಾರ್ಯದಲ್ಲಿ ಸೇವಾ ಕಾರ್ಯಕರ್ತರು ನಿರತರಾಗಿದ್ದಾರೆ. ಸ್ತ್ರೀ ಪುರುಷ ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಶ್ರಮದಾನ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಸುತ್ತಲೂ ಇರುವಂತಹ ಹಾದಿಯನ್ನು ಭಕ್ತರಿಗೆ ನಡೆದು ಹೋಗಲು ಅನುಕೂಲವಾಗುವಂತೆ ಸಮತಟ್ಟು ಮಾಡ್ತಾ ಇದ್ದಾರೆ. ದೇವಸ್ಥಾನದ ಪರಿಸರವನ್ನು ಶುಚಿಗೊಳಿಸುವ ಕಾರ್ಯಕರ್ತರನ್ನು ನಿಮಗೆ ಕಾಣ್ಬೋದು. ಇಲ್ಲಿ ಹುಟ್ಟಿ ಬೆಳೆದಂತಹ ಕಾಡು ಪೊದೆಗಳನ್ನೆಲ್ಲ ಕಡಿದು ಅದನ್ನು ದೂರ ಸಾಗಿಸಿ ಆ ಪ್ರದೇಶವನ್ನು ಸ್ವಚ್ಛಗೊಳಿಸ್ತಾ ಇದ್ದಾರೆ. March 27ರಂದು ಪ್ರಾರಂಭವಾಗುವಂತಹ ಬ್ರಹ್ಮಕಲಶೋತ್ಸವಕ್ಕೆ ಲಕ್ಷಾಂತರ ಮಂದಿ ಭಕ್ತರು ಮಧೂರು ದೇವಸ್ಥಾನಕ್ಕೆ ಆಗಮಿಸಲಿದ್ದಾರೆ.
ಇಲ್ಲಿ ಶ್ರಮದಾನದಲ್ಲಿ ನಿರತರಾಗಿರುವಂತಹ ಸೇವಾ ಕಾರ್ಯಕರ್ತರನ್ನು ಕೇಳಿ ಅವರಿಂದ ಕೆಲವು ಮಾಹಿತಿಗಳನ್ನು ಪಡೆಯೋಣ.
ನಮ್ಮ ಕುಂಬಡಾಜೆ ಪಂಚಾಯತಿಂದ ನಾವು ನಮ್ಮ ಹಿರಿಯರಾದ ನಮ್ಮ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಸೂರ್ಯ ಮಾಸ್ಟರ್ ನೇತೃತ್ವದಲ್ಲಿ ಇಲ್ಲಿ ನಾವು ಬಂದಿದ್ದೇವೆ. ಅವರು ಹೇಳಿದ ಹಾಗೆ ಯಾವುದು ಕೆಲಸ ಉಂಟು ಅದನ್ನು ನಾವು ಮಾಡ್ತಾ ಇದ್ದೇವೆ. ಇದು ನಮ್ಮೊಂದು ಪುಣ್ಯ ಅಂತೇಳಿ ಭಾವಿಸ್ತೇವೆ. ಯಾಕಂತ ಹೇಳಿದರೆ 32 ವರ್ಷಗಳ ನಂತರ ನಮಗೆ ಇಂಥ ಯೋಗ ಸಿಕ್ಕಿದ್ದು ನಮ್ಮೊಂದು ಭಾಗ್ಯ. ಇದರಲ್ಲಿ ನಾವು ನಿರಂತರವಾಗಿ ನಮ್ಮನ್ನು ಎಷ್ಟು ಆಗ್ತದೆ ಅಷ್ಟು ತೊಡಗಿಸಿಕೊಳ್ತೇವೆ. ಆ ದೇವರ ಸೇವೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅತ್ಯಂತ ನಮಗೆ ಖುಷಿ ಆಗ್ತಾ ಇದೆ. ಅದೇ ರೀತಿ ಎಲ್ಲರೂ ನಮ್ಮ ಊರಿನವರು ಮತ್ತು ಊರಿಂದ ಹೋದವರು ಹೋಗಿದ್ದವರು ಎಲ್ಲರೂ ಬಂದು ನಾವು ನಮ್ಮ ಸೀಮೆಯ ಅಧಿಪತಿಯನ್ನು ಒಟ್ಟಿಗೆ ಇದ್ದುಕೊಂಡು ಸೇವೆ ಮಾಡುವ ಅಂತೇಳಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ದೇವಸ್ಥಾನದ ಪಕ್ಕದಲ್ಲಿರುವಂತಹ ಸೇತುವೆ, ಅದರ ಬಳಿಯಲ್ಲಿರುವಂತಹ ಬಯಲು ಪ್ರದೇಶ, ಗದ್ದೆ, ಆ ಪ್ರದೇಶದಲ್ಲಿ ಚಪ್ಪರ ನಿರ್ಮಾಣ ಭರದಿಂದ ಸಾಗ್ತಾ ಇದೆ. ದೊಡ್ಡ ದೊಡ್ಡ ಕಬ್ಬಿಣದ ಚಾನೆಲ್ಗಳನ್ನು ಕ್ರೇನಿನ ಸಹಾಯದಿಂದ ಈಗ ಮೇಲಕ್ಕೆ ಎತ್ತರಕ್ಕೆ ಇರಿಸುವಂತಹ ಕಾರ್ಯ ನಡೀತಾ ಇದೆ. ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ವೇದಿಕೆ, ಪಾಕಶಾಲೆ, ಭೋಜನ ಶಾಲೆಯ ನಿರ್ಮಾಣ ಕಾರ್ಯ ಆಗಿರ್ಬೋದು. ಇಲ್ಲಿ ಕಟ್ಟಿಗೆಯನ್ನು ಒಂದು ಕಡೆ ಕೂಡಿಡುವಂತಹ ಒಂದು ಕಾರ್ಯ ನಡೀತಾ ಇದೆ. 100ಕ್ಕೂ ಹೆಚ್ಚು ಮಂದಿ ಕಾರ್ಯಕರ್ತರು ಈ ಶ್ರಮದಾನದಲ್ಲಿ ನಿರತರಾಗಿದ್ದಾರೆ. ನೋಡಿ, ಕಟ್ಟಿಗೆಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸಿ ಅಲ್ಲಿ ಇರಿಸುವಂತಹ ಪ್ರಕ್ರಿಯೆ ನಡೀತಾ ಇದೆ. ಬಹುಶಃ ಇದು ಪಾಕಶಾಲೆ ಆಗಿರಲಿಕ್ಕೂ ಸಾಕು. ಬ್ರಹ್ಮಕಲಶ ಮತ್ತು ಮೂಡಪ್ಪ ಸೇವೆಯ ಸಂದರ್ಭದಲ್ಲಿ ಪ್ರತಿನಿತ್ಯ ಇಲ್ಲಿ ಭೋಜನ ಪ್ರಸಾದ ಇರುವುದರಿಂದ ಅಡುಗೆ ಮಾಡಲು ಕಟ್ಟಿಗೆಯ ಅಗತ್ಯವಿದೆ. ಬಹುಶಃ ದೊಡ್ಡ ರೀತಿಯಲ್ಲಿ ಅಡುಗೆ ಎಂದರೆ ಲಕ್ಷಾಂತರ ಮಂದಿಗೆ ಭೋಜನದ ವ್ಯವಸ್ಥೆ ಆಗಬೇಕಿದೆ. ಅದಕ್ಕೆ ಬೇಕಾಗಿಯೇ ಈ ಕಟ್ಟಿಗೆಯನ್ನು ಇಲ್ಲಿ ಸಂಗ್ರಹಿಸಿದ್ದಾರೆ.
ದೊಡ್ಡ ದೊಡ್ಡ ಭಾರವಿರುವಂತಹ ಕಬ್ಬಿಣದ ಕಂಬಗಳನ್ನು ಚಪ್ಪರಕ್ಕೆ ಏರಿಸುವಂತಹ ಕೆಲಸ ಕಾರ್ಯ ನಡೀತಾ ಇದೆ. ನೋಡಿ, ಕ್ರೇನಿನ ಸಹಾಯದಿಂದ ಯಾವ ರೀತಿಯಲ್ಲಿ ಚಪ್ಪರ ಕಾರ್ಯ ಇಲ್ಲಿ ನಡೀತಾ ಇದೆ ಅಂತ ನಿಮಗೆ ನೋಡ್ಬೋದು. ಮಧೂರು ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಮತ್ತು ಮೂಡಪ್ಪ ಸೇವೆ ಎಂದರೆ ನಮ್ಮ ಕಾಸರಗೋಡು ಪ್ರದೇಶದಲ್ಲೇ ಕಂಡು ಕೇಳರಿಯದಂತಹ ಒಂದು ವಿಜೃಂಭಣೆಯ ಒಂದು ಮಹತ್ವದ ಒಂದು ವಿಷಯ. ಅದಕ್ಕೆ ಬೇಕಾಗಿಯೇ ದೊಡ್ಡ ಮಟ್ಟದಲ್ಲೇ ಚಪ್ಪರಗಳನ್ನು, ವೇದಿಕೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಪ್ರತಿದಿನ ಬೇರೆ ಬೇರೆ ಗ್ರಾಮದ ಜನರು ಇಲ್ಲಿ ಶ್ರಮದಾನದ ಕೆಲಸಕ್ಕಾಗಿ ಬರ್ತಾ ಇದ್ದಾರೆ. Mulleria vlogs ಚಾನೆಲ್ನಲ್ಲಿ ಮಧೂರು ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಸಿದ್ಧತೆಗಳ ಕುರಿತು ಹಲವಾರು ವಿಡಿಯೋಗಳನ್ನು ಈಗಾಗಲೇ ಪಬ್ಲಿಷ್ ಮಾಡಿದ್ದೇನೆ. ದಯವಿಟ್ಟು ಎಲ್ಲ ವಿಡಿಯೋಗಳನ್ನು ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಬ್ರಹ್ಮಕಲಶೋತ್ಸವದ ಸಂದರ್ಭದಲ್ಲಿ ಇನ್ನಷ್ಟು ವಿಡಿಯೋಗಳನ್ನು ನಿರೀಕ್ಷಿಸಿ. Mulleria vlogs ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗಳನ್ನು ಶೇರ್ ಮಾಡಿ, ವಿಡಿಯೋಗಳಿಗೆ ಲೈಕ್ ಕೊಡಿ. ನಮಸ್ಕಾರ, ಧನ್ಯವಾದ.